ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜನವರಿ 27ರಂದು ಭಾರತ 27 ದೇಶಗಳ ಒಕ್ಕೂಟವಿರುವ ಯುರೋಪ್ ಜೊತೆ ಐತಿಹಾಸಿಕ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿದೆ. ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಮುಕ್ತ ವ್ಯಾಪಾರ ಮಾತುಕತೆ ನಡೀತಾನೇ ಇತ್ತು. ಈಗ ಅಂತಿಮವಾಗಿ ಜಗತ್ತಿನ ಎರಡನೇ ಆರ್ಥಿಕ ಒಕ್ಕೂಟದ ಜೊತೆಗಿನ ವ್ಯಾಪಾರ ಒಪ್ಪಂದಕ್ಕೆ ಅಧಿಕೃತ ಮುದ್ರೆ ಬಿದ್ದಿದೆ. ದೆಹಲಿಯ ಹೈಕಮಾಂಡ್ ಹೌಸ್ನಲ್ಲಿ ಪ್ರಧಾನಿ ಮೋದಿ, ಯುರೋಪಿಯನ್ ಕಮಿಷನ್ ಅಧ್ಯಕ್ಷೆ ಉರ್ಸುಲಾ ವಾಂಡೆರ್, ಯುರೋಪಿಯನ್ ಕೌನ್ಸಿಲ್ ಅಧ್ಯಕ್ಷ ಆಂಟೋನಿಯಾ ಕೋಸ್ಟಾ ಮುಂದಾಳತ್ವದಲ್ಲಿ ಭಾರತ ಮತ್ತು ಯುರೋಪ್ ಒಕ್ಕೂಟ ಈ ಎಫ್ಟಿಎಗೆ ಸಹಿ ಹಾಕಿದ್ವು. ಈ ಒಪ್ಪಂದ ಮದರ್ ಆಫ್ ಆಲ್ ಡೀಲ್ಸ್ ಅಂತಾನೆ ಗುಣಗಾನವಾಗ್ತಾ ಇದೆ. ಭಾರತ ಮತ್ತು ಯುರೋಪಿಯನ್ ಒಕ್ಕೂಟದ ನಡುವಿನ ಈ ಮಹತ್ವಾಕಾಂಕ್ಷೆ ಒಪ್ಪಂದ ಇಡೀ ಜಗತ್ತನ್ನೇ ನಿಬ್ಬೆರಗಾಗಿಸಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ಉತ್ಪನ್ನಗಳ ಮೇಲೆ 50ರಷ್ಟು ಸುಂಕ ಹಾಕ್ತೀನಿ, 100ರಷ್ಟು ಸುಂಕ ಹಾಕ್ತೀವಿ ಅಂತ ಬೆದರಿಕೆ ಹಾಕ್ತಾ ಇದ್ರು. ಆದ್ರೆ ಒಂದೇ ಒಂದು ಒಪ್ಪಂದದ ಮೂಲಕ ಭಾರತ ಈಗ ಇಡೀ ಜಗತ್ತನ್ನೇ ತನ್ನ ಕಡೆ ತಿರುಗಿ ನೋಡುವಂತೆ ಮಾಡಿದೆ. ಇನ್ಮುಂದೆ Germany, France, Italy, Spain, Poland, Austria, Belgium, Bulgaria, Denmark, Greece, Ireland, Sweden ಸೇರಿದಂತೆ 27 ದೇಶಗಳ 45 ಕೋಟಿಗೂ ಹೆಚ್ಚು ಜನರಿಗೆ ಭಾರತದ ಉತ್ಪನ್ನಗಳು ಮುಕ್ತವಾಗಿ ವಿದೇಶಿ ಮಾರುಕಟ್ಟೆಗಳಲ್ಲಿ ರಾರಾಜಿಸಲಿದೆ. ಮುಂದಿನ ಒಂದು ವರ್ಷದಲ್ಲಿ ಒಟ್ಟು 18,33,000 ಕೋಟಿ ರೂಪಾಯಿ ಆಮದು ರಫ್ತು ಒಪ್ಪಂದಕ್ಕೆ ಇವತ್ತು ಸಹಿ ಬಿದ್ದಿದೆ. ಇದು ಜಗತ್ತಿನ ಜಿಡಿಪಿಯ 25% ಬೃಹತ್ ವ್ಯಾಪಾರ ಒಪ್ಪಂದ ಆಗಿದೆ. ಈ ಒಪ್ಪಂದದಿಂದ ಭಾರತದ 9,425 ಉತ್ಪನ್ನಗಳ ಮೇಲೆ ಇನ್ಮೇಲೆ ಸುಂಕವನ್ನೇ ಹಾಕೋದಿಲ್ಲ. 2,75,000 ಕೋಟಿ ಬೆಲೆಯ ತಂತ್ರಜ್ಞಾನಗಳನ್ನ ಭಾರತ ಯುರೋಪ್ ಒಕ್ಕೂಟಗಳು ಪೂರೈಸಲಿದೆ. ಅಷ್ಟೇ ಅಲ್ಲ, 2,41,000 ಕೋಟಿ ಮೌಲ್ಯದ ಗಾರ್ಮೆಂಟ್ಸ್ ಉತ್ಪನ್ನಗಳು, 1,83,00,000 ಕೋಟಿ ಮೌಲ್ಯದ ಕೈಗಾರಿಕಾ ಉತ್ಪನ್ನಗಳು, 92,000 ಕೋಟಿ ಬೆಲೆಯ ಭಾರತದ ಚರ್ಮ, ಚಪ್ಪಲಿ, ಕರಕುಶಲ ಉತ್ಪನ್ನಗಳು ಯುರೋಪ್ ಒಕ್ಕೂಟದ 27 ರಾಷ್ಟ್ರಗಳಲ್ಲಿ ಮುಕ್ತವಾಗಿ ಮಾರಾಟ ಆಗಲಿದೆ. ಆದರೆ ಈ ಅತಿ ದೊಡ್ಡ ಒಪ್ಪಂದದಲ್ಲೂ ಕೂಡ ಭಾರತದ ಕೃಷಿ ಮತ್ತು ಡೈರಿ ಉತ್ಪನ್ನಗಳ ವಿಚಾರದಲ್ಲಿ ವಿಶೇಷ ನಿಗಾ ವಹಿಸಿ ದೇಶದ ರೈತರಿಗೆ ಈ ಒಪ್ಪಂದದಿಂದ ಅನುಕೂಲವಾಗುವಂತೆ ನೋಡಿಕೊಳ್ಳಲಾಗ್ತಾ ಇದೆ.
ಜೊತೆಗೆ ದೇಶದ ಇವಿ ವಾಹನ ಕ್ಷೇತ್ರದ ಹಿತಾಸಕ್ತಿ ಕಾಯುವ ಹಿನ್ನೆಲೆಯಲ್ಲಿ ಕೆಲ ವರ್ಷದವರೆಗೆ ಇವಿ ಸೆಕ್ಟರ್ ಅನ್ನ ಒಪ್ಪಂದದಿಂದ ಹೊರಗಿಟ್ಟು ಇತರ ಲಕ್ಸುರಿ ವಾಹನಗಳಿಗೆ ಸುಂಕ ರಿಯಾಯಿತಿ ಕೊಟ್ಟಿದೆ ಭಾರತ. ಆತ್ಮೀಯರೇ, ಭಾರತ ಯುರೋಪ್ ಒಕ್ಕೂಟಗಳ ಈ ಒಪ್ಪಂದ ವಿಶ್ವವ್ಯಾಪ್ತಿ ಸದ್ದು ಮಾಡ್ತಾ ಇರೋವಾಗ್ಲೇ ಸುಂಕದ ಮೇಲೆ ಸವಾರಿ ಮಾಡ್ತಿರೋ ಅಮೆರಿಕ ಮಾತ್ರ ಜಟ್ಟಿ ಕೆಳಗೆ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ರೀತಿ ತನ್ನದೇ ಮೊಂಡಾಟದ ಮಾತುಗಳನ್ನಾಡಿದೆ. ಈ ಒಪ್ಪಂದದ ವಿಚಾರವಾಗಿ ನಿಗಿ ನಿಗಿ ಅಂತಿದೆ. ಅಮೆರಿಕಾದವರು ಎಷ್ಟಾದ್ರೂ ಬೊಬ್ಬೆ ಹಾಕ್ಲಿ, ಭಾರತ ಯುರೋಪ್ ಒಕ್ಕೂಟಗಳ ಮಹಾ ಒಪ್ಪಂದ ದೇಶದಲ್ಲಿ ರೈತರಿಂದ ಹಿಡಿದು ಉದ್ಯಮಿಗಳವರೆಗೂ, ಸಣ್ಣ ಉದ್ಯೋಗಿಗಳಿಂದ ರಕ್ಷಣೆ, ತಂತ್ರಜ್ಞಾನ, ಶಿಕ್ಷಣದಲ್ಲೂ ಮಹತ್ವದ ಪಾತ್ರ ವಹಿಸಲಿದೆ. ಭಾರತದ ಮೇಕ್ ಇನ್ ಇಂಡಿಯಾ ವಸ್ತುಗಳಿಗೆ ಬೇಡಿಕೆನೂ ಮುಂದಿನ 6 ತಿಂಗಳಲ್ಲಿ ಹೆಚ್ಚಾಗಲಿದೆ ಅನ್ನೋದೇ ಹೆಮ್ಮೆಯ ವಿಷಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.